ನನ್ನ ಹೆಸರು ಸಾನ್ವಿ. ನನ್ನಮ್ಮ ನನಗೊಂದು ಖುಷಿ ಸಮಾಚಾರ ಹೇಳಿದರು. ಅದೇನಪ್ಪ ಅಂದರೆ, ಸಾನ್ವಿ, ನಾನು ನಿಮ್ಮಣ್ಣಂಗೆ ಒಂದು ಅತ್ಯಂತ ಸುಂದರ ಹುಡುಗಿನ ನೋಡಿದ್ದೀನಿ. ಒಂದು ವೇಳೆ ನೀನೇನಾದರೂ ಆ ಹುಡುಗಿನ ನೋಡಿದರೆ ಅವಳ ಫ್ಯಾನ್ ಆಗಿಬಿಡ್ತೀಯ. ಅಮ್ಮನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ನಾ ಮಾಡುತ್ತಿದ್ದ ಕೆಲಸಗಳನ್ನೆಲ್ಲ ಅಲ್ಲೇ ಬಿಟ್ಟು ಓಡಿ ಬಂದು ಅಮ್ಮನ ಪಕ್ಕ ಕುಳಿತುಕೊಂಡವಳೇ, ನಿಜವಾಗ್ಲೂ ನನ್ನ ಅತ್ತಿಗೆ ಅಷ್ಟು ಸುಂದರವಾಗಿದ್ದಾರಾ ಅಮ್ಮ ಎಂದೆ ಕಣ್ಗಳ ಅರಳಿಸಿ. ಹ್ಞೂ ಮತ್ತೆ, ನಿನ್ನ ಭಾವಿ ಅತ್ತಿಗೆ ನಿಜವಾಗ್ಲೂ ಬಹಳ ಸುಂದರವಾಗಿದ್ದಾರೆ, ನೀನೇ ನೋಡು ಎಂದವರೇ ನನಗೆ ಆ ಹುಡುಗಿಯ ಫೋಟೋ ತೋರಿಸಿದ್ದರು. ನಿಜ, ಹುಡುಗಿ ಒಳ್ಳೆ ಅಪ್ಸರೆ ಥರ ಇದ್ದಳು. ನಾನಂತೂ ಮೊದಲ ನೋಟದಲ್ಲೇ ಆ ಹುಡುಗಿಗೆ, ಸಾರಿ, ನಮ್ಮ ಭಾವಿ ಅತ್ತಿಗೆಗೆ ಫಿದಾ ಆಗಿದ್ದೆ. ಹೌದು, ನನ್ನಮ್ಮ ತುಂಬ ದಿನಗಳಿಂದ ನನ್ನ ಅಣ್ಣನಿಗಾಗಿ ಹುಡುಗಿಯನ್ನು ಹುಡುಕುತ್ತಿದ್ದರು. ಮನೆ ಮಗ ಯೌವನಕ್ಕೆ ಕಾಲಿರಿಸಿದಾಗ ಅವನ ತಾಯಿ ಹಾಗೂ ಸಹೋದರಿಯರ ಕಣ್ಗಳಲ್ಲಿ ಅವನ ವಿವಾಹದ ಕುರಿತು ಸಾವಿರ ಕನಸುಗಳು ಮೈಲೇರಿಸುತ್ತವೆ. ನನ್ನಣ್ಣ ಒಂದು ಒಳ್ಳೆ ನೌಕರಿಯಲ್ಲಿದ್ದ. ನಿಜ, ನಾವೇನೂ ದೊಡ್ಡ ಶ್ರೀಮಂತರಾಗಿರಲಿಲ್ಲ. ಆದರೆ ನಮ್ಮದು ಒಂದೊಳ್ಳೆ ಮಧ್ಯಮ ವರ್ಗಕ್ಕೆ ಸೇರಿದ ಮನೆಯಾಗಿತ್ತು. ಹಾಗೂ ನನ್ನಣ್ಣ ಎಷ್ಟು ಸಂಪಾದಿಸುತ್ತಿದ್ದಾನೋ ಅದರಲ್ಲೇ ಗೌರವದಿಂದ ಜೀವನ ನಡೆಸುತ್ತಿದ್ದೆವು. ದೇವರ ದಯೆಯಿಂದ ಇನ್ನೊಬ್ಬರ ಎದುರಿಗೆ ಕೈ ಒಡ್ಡುವ ಪರಿಸ್ಥಿತಿ ನಮಗಿರಲಿಲ್ಲ. ಜೀವನ ತುಂಬ ಚೆನ್ನಾಗೇ ನಡೆಯುತ್ತಿತ್ತು. ಅಣ್ಣ ಮದುವೆಯ ವಯಸ್ಸಿನ ಹೊಸ್ತಿಲಲ್ಲಿ ನಿಂತಿದ್ದ. ನನ್ನ ಮದುವೆಯ ಕುರಿತು ಯಾವ ಯೋಚನೆಯೂ ಇರಲಿಲ್ಲ. ಯಾಕೆ ಅಂತೀರಾ? ನಾನಿನ್ನೂ ಹೈಸ್ಕೂಲಲ್ಲಿ ಓದ್ತಿದ್ದೆ. ನನ್ನ ವಯಸ್ಸು ಅದಾಗ ತಾನೇ ಹದಿನಾರು. ನಾನು ನೋಡೋಕೆ ತುಂಬ ಚೆನ್ನಾಗಿದ್ದೆ. ನಮ್ಮ ಅಣ್ಣನೂ ಕೂಡ ತುಂಬ ಚೆನ್ನಾಗಿದ್ದ. ಅವನು ನಮ್ಮಮ್ಮನ ಹೋಲಿಕೆ. ನನ್ನ ತಂದೆ ನಾನು ಐದು ವರ್ಷದವಳಿದ್ದಾಗಲೇ ಇಹಲೋಕವನ್ನು ತ್ಯಜಿಸಿದ್ದರು. ಅಪ್ಪ ಹೋದ ಮೇಲೆ ಅಣ್ಣನೇ ಮನೆಯ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತು ಯಾವ ಕೊರತೆಗಳು ತಲೆದೂರದಂತೆ ನನ್ನ ಹಾಗೂ ಅಮ್ಮನನ್ನು ನೋಡಿಕೊಂಡಿದ್ದ. ನನ್ನ ಅಣ್ಣ ಓರ್ವ ಆದರ್ಶ ಪುತ್ರನೇ ಆಗಿದ್ದ. ಅಮ್ಮ ಯಾವ ಹುಡುಗಿನ ನೋಡಿ ಓಕೆ ಅಂತಾರೋ ಆ ಹುಡುಗಿನ ನಮ್ಮಣ್ಣ ರಿಜೆಕ್ಟ್ ಮಾಡಲ್ಲ. ಅಮ್ಮನ ಚಾಯ್ಸ್ ಅಣ್ಣನ ಚಾಯ್ಸ್ ಆಗಿರುತ್ತೆ ಅನ್ನೋ ನಂಬಿಕೆ ನನ್ನಮ್ಮನಿಗಿತ್ತು. ಅಣ್ಣನೂ ಅಷ್ಟೇ, ಇವತ್ತಿನವರೆಗೂ ಅಮ್ಮನ ಯಾವ ಮಾತುಗಳಿಗೂ ಇಲ್ಲ ಎಂದದ್ದೇ ಇಲ್ಲ. ಹಾಗಾಗಿ ಅಮ್ಮ ಹುಡುಗಿಯನ್ನು ಹುಡುಕುವಾಗ ಅಣ್ಣನ ಅದರ ಬಗ್ಗೆ ಕೇಳಿಯೇ ಇರಲಿಲ್ಲ. ಅಷ್ಟಕ್ಕೂ ಕೇಳುವ ಜರೂರತ್ತೂ ಇರಲಿಲ್ಲ ಬಿಡಿ. ಯಾಕಂದರೆ ತಂದೆ ತಾಯಿಯರ ಮಾತನ್ನು ಅಲ್ಲಗೆಳೆಯುವ ಮಕ್ಕಳಿಗೆ ಈ ರೀತಿ ಇಷ್ಟ ಕಷ್ಟಗಳನ್ನು ಕೇಳ್ತಾರೆ. ಆದರೆ ನನ್ನಣ್ಣ ಅಮ್ಮನ ಮಾತನ್ನು ಅಲ್ಲಗೆಳೆಯುವಂಥವನಲ್ಲ. ಪ್ರತಿದಿನ ಹೊರಗೆ ಹೋಗಬೇಕಾದರೂ ನನ್ನಮ್ಮನಿಗೆ ಹೇಳಿಯೇ ಹೋಗುತ್ತಿದ್ದ. ಅಷ್ಟೇ ಅಲ್ಲದೆ ತಾನು ಎಲ್ಲಿಗೆ ಹೋಗುತ್ತಿದ್ದೇನೆ, ಯಾವಾಗ ಹಿಂತಿರುಗುತ್ತಿದ್ದೇನೆ ಎಲ್ಲವನ್ನೂ ಅಮ್ಮನಿಗೆ ಹೇಳುತ್ತಿದ್ದ. ನನ್ನಮ್ಮ ಅಂತೂ ಅಣ್ಣನಿಗೆ ಮಾತೃವಾಕ್ಯ ಪರಿಪಾಲಕ ಅಂತಾನೇ ಹೇಳ್ತಿದ್ರು. ಇವತ್ತು ನಾನಂತೂ ಆ ಹುಡುಗಿಯ ಫೋಟೋ ನೋಡಿ ಫುಲ್ ಖುಷಿಯಾಗಿದ್ದೆ. ನನಗಂತೂ ಅಣ್ಣ ಹಾಗೂ ಆ ಹುಡುಗಿಯ ಮದುವೆ ಯಾವಾಗ ಫಿಕ್ಸ್ ಆಗುತ್ತೋ ಅನ್ನಿಸಿತ್ತು. ಅಣ್ಣನ ಮದುವೆಯ ಕುರಿತು ನಾನು ಕನಸು ಕಾಣೋಕೆ ಆರಂಭಿಸಿದ್ದೆ. ಅವರ ಮದುವೆ ಫಿಕ್ಸ್ ಆದರೆ ನಾನು ಸಾಕಷ್ಟು ಶಾಪಿಂಗ್ ಮಾಡಬಹುದು. ಹಾಗೆ ಈ ಮನೆಗೆ ಬರುವ ಆ ನನ್ನ ಅತ್ತಿಗೆಯ ಜೊತೆ ತುಂಬ ಕ್ಲೋಸ್ ಆಗಿ ಇರಬೇಕು. ಅವರನ್ನು ನನ್ನ ಬೆಸ್ಟ್ ಫ್ರೆಂಡ್ ಮಾಡಿಕೊಳ್ಬೇಕು. ಹೀಗೆ ನೂರಾರು ಯೋಚನೆಗಳು ನನ್ನ ತಲೆಯಲ್ಲಿ ಓಡಲಾರಂಭಿಸಿದವು.
ಅಣ್ಣ ಯಾವಾಗ ಮನೆಗೆ ಬರ್ತಾನೋ, ಅಮ್ಮ ಯಾವಾಗ ಆ ಹುಡುಗಿಯ ಫೋಟೋ ಅಣ್ಣಂಗೆ ತೋರಿಸ್ತಾರೋ ಅಂತ ನಾನಂತೂ ಕಾಯ್ತಾ ಇದ್ದೆ. ಯಾಕಂದರೆ ಈ ಸಂಬಂಧವನ್ನು ಹುಡುಕೋಕೆ ಅಮ್ಮ ತುಂಬ ಕಷ್ಟಪಟ್ಟಿದ್ರು. ನನ್ನಮ್ಮ ಅಣ್ಣನಿಗಾಗಿ ಓರ್ವ ಸಿಂಪಲ್ ಹಾಗೂ ಸಂಸ್ಕಾರವಂತ ಸುಂದರ ಹುಡುಗಿಗಾಗಿ ಹುಡುಕುತ್ತಿದ್ದರು. ಇತ್ತೀಚಿನ ಮಾಡರ್ನ್ ಯುಗವಾಗಿದ್ದರಿಂದ ಹುಡುಗಿಯರು ಅತಿ ಮಾಡರ್ನ್ ಆಗಿರ್ತಾರೆ. ಆದರೆ ನನ್ನಮ್ಮ ನನಗೆ ಹಾಗೂ ನನ್ನ ಅಣ್ಣನಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿದ್ದಾರೆ. ಅದರಂತೆ ಅಣ್ಣನಿಗಾಗಿಯೂ ಒಂದೊಳ್ಳೆಯ ಸಂಸ್ಕಾರವಂತ ಹುಡುಗಿಯ ಹುಡುಕಾಟದಲ್ಲಿದ್ದರು. ನಾನಾದರೂ ಅಷ್ಟೇ ಈ ಮಾಡ್ರನ್ ಹುಚ್ಚನ್ನು ತಲೆಗೇರಿಸಿಕೊಂಡಿರಲಿಲ್ಲ. ನಾನು ಓರ್ವ ಸಿಂಪಲ್ ಸೀದಾ ಸಾದಾ ಹುಡುಗಿಯಾಗಿದ್ದು ಮನೆಯಿಂದಾಚೆಗೆ ಹೋಗಬೇಕಾದರೂ ಮನೆಯವರ ಒಪ್ಪಿಗೆ ಕೇಳ್ತಿದ್ದೆ. ಇದೇ ಕಾರಣದಿಂದ ನನ್ನಮ್ಮನಿಗೆ ನನ್ನ ಮೇಲೆ ತುಂಬ ನಂಬಿಕೆ ಇತ್ತು. ನಮ್ಮ ಮನೆಯಲ್ಲಿ ಶಾಂತಿ ಹಾಗೂ ನೆಮ್ಮದಿ ತುಂಬಿರುತ್ತಿತ್ತು. ಏಕೆಂದರೆ ನಮ್ಮ ಮನೆಯಲ್ಲಿ ಮನೆಯ ಶಾಂತಿ ಕೆಡಿಸುವಂತಹ ಮನಸ್ಥಿತಿ ಯಾರಿಗೂ ಇರಲಿಲ್ಲ. ಹೀಗೆ ಎಲ್ಲವೂ ಸುಗಮ ಹಾಗೂ ಸುಂದರವಾಗಿ ಸಾಗುತ್ತಿತ್ತು. ರಾತ್ರಿ ಅಣ್ಣ ಮನೆಗೆ ಬಂದಾಗ ಅಮ್ಮ ಅವನಿಗೆ ಹುಡುಗಿಯ ಫೋಟೋ ತೋರಿಸಿದ್ದರು. ಆ ಸಮಯದಲ್ಲಿ ಅಣ್ಣ ಊಟಕ್ಕೆ ಕುಳಿತಿದ್ದನು. ಅಮ್ಮ ಫೋಟೋವನ್ನು ಡೈನಿಂಗ್ ಟೇಬಲ್ನ ಮೇಲಿರಿಸಿ, ಪುಟ್ಟ, ನಾನು ನಿನಗಾಗಿ ಈ ಹುಡುಗಿಯನ್ನು ನೋಡಿದ್ದೇನೆ. ತುಂಬ ಹುಡುಕಿದ ನಂತರ ನಿನಗಾಗಿ ನನ್ನ ಮನಸ್ಸಿಗೆ ಹಿಡಿಸಿದ ಹುಡುಗಿ ಸಿಕ್ಕಿದ್ದಾಳೆ. ನಾನಂತೂ ಅಣ್ಣ ಆ ಫೋಟೋ ನೋಡಿ ಎಸ್ ಅನ್ನೋದನ್ನು ಕೇಳೋಕೆ ಫುಲ್ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೆ. ಆದರೆ ಅಣ್ಣ ಆ ಫೋಟೋ ನೋಡಿದಾಗ ಅವನ ಮುಖದ ಮೇಲೆ ಯಾವ ಒಳ್ಳೆಯ ಭಾವನೆಗಳೂ ನನಗೆ ಕಾಣಿಸಲಿಲ್ಲ. ಅವನು ಊಟ ಮಾಡುತ್ತಲೇ ಆ ಫೋಟೋ ನೋಡಿ ಯಾವ ಭಾವವನ್ನು ತೋರಿಸಪಡದೆ ಆ ಫೋಟೋವನ್ನು ಮತ್ತೆ ಟೇಬಲಿನ ಮೇಲೆ ಉಲ್ಟಾ ಇಟ್ಟು ತನ್ನ ಊಟವನ್ನು ಮುಂದುವರೆಸಿದ್ದ. ಅಮ್ಮ ಹಾಗೂ ನನಗೆ ಅಣ್ಣನ ಈ ನಡೆಯಿಂದ ಅಚ್ಚರಿಯಾಯಿತು. ಯಾಕೋ ಪುಟ್ಟ, ನಿನಗೆ ಈ ಹುಡುಗಿ ಇಷ್ಟ ಆಗಲಿಲ್ವಾ? ಅಮ್ಮ ಕೇಳಿದರು. ಅಮ್ಮ, ನನಗಂತೂ ಈ ಹುಡುಗಿ ಒಂಚೂರು ಹಿಡಿಸಲಿಲ್ಲ. ನಿಮ್ಮ ಆಯ್ಕೆಗೆ ಏನಾಗಿದೆ? ಇಂತಹ ಹುಡುಗಿ ಜೊತೆ ನಾನು ಮದುವೆ ಆಗಬೇಕಾ? ಅಣ್ಣನ ಮಾತುಗಳನ್ನು ಕೇಳಿ ನನಗಂತೂ ಫುಲ್ ಶಾಕ್ ಆಗಿತ್ತು. ಅಮ್ಮನೂ ಇದಕ್ಕೆ ಹೊರತಾಗಿರಲಿಲ್ಲ. ಅಣ್ಣ, ಹುಡುಗಿಗೇನಾಗಿದೆ? ನೋಡೋಕ್ಕೆ ಅದೆಷ್ಟು ಚೆನ್ನಾಗಿದ್ದಾಳೆ. ನಾನು ಅಣ್ಣನಲ್ಲಿ ಕೇಳಿಯೇ ಬಿಟ್ಟೆ, ಇಲ್ಲ, ನನಗೆ ಈ ಹುಡುಗಿ ಇಷ್ಟ ಆಗಲಿಲ್ಲ. ಅಣ್ಣನೋ ಸ್ಪಷ್ಟವಾಗಿ ನಿರಾಕರಿಸಿಬಿಟ್ಟ. ಹೋಗಲಿ, ನಿಂಗೆ ಎಂತಹ ಹುಡುಗಿ ಬೇಕು ಅನ್ನೋದಾದರೂ ಹೇಳೋ ಪುಟ್ಟ, ಮುಂದೆ ನಿನಗೆ ಹುಡುಗಿ ನೋಡೋಕ್ಕೆ ನನಗೂ ಅನುಕೂಲವಾಗತ್ತೆ. ಅಮ್ಮ ಅಣ್ಣನಲ್ಲಿ ಕೇಳಿದರೆ, ಅಮ್ಮ, ನೀವೇನು ಹುಡುಗಿ ಹುಡುಕೋ ಕಷ್ಟ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನಾನು ಈಗಾಗಲೇ ನನಗಾಗಿ ಹುಡುಗಿಯನ್ನು ಹುಡುಕಿಕೊಂಡಿದ್ದೇನೆ. ಈಗ ನಮಗಂತೂ ದೊಡ್ಡ ಶಾಕ್ ಹೊಡೆದಂತೆ ಆಗಿತ್ತು. ಏಕೆಂದರೆ ಅಣ್ಣನಿಂದ ಇಂತಹ ಒಂದು ಮಾತನ್ನು ನಾವೆಂದಿಗೂ ನಿರೀಕ್ಷೆ ಮಾಡೇ ಇರಲಿಲ್ಲ. ಅಮ್ಮ ಒಂದೆರಡು ಕ್ಷಣವನ್ನು ಮೌನವನ್ನಪ್ಪಿ ನಂತರ ತುಸು ಸುಧಾರಿಸಿಕೊಂಡು, ಸರಿ, ಈಗ ನೀನಿಷ್ಟಪಟ್ಟವಳ ಕುರಿತು ಹೇಳು. ನನ್ನ ಮಗ ಓರ್ವ ಹುಡುಗಿಯನ್ನು ಇಷ್ಟಪಟ್ಟಿದ್ದಾನೆ ಅಂದರೆ ಅದಕ್ಕಿಂತ ಖುಷಿಯ ಸಮಾಚಾರ ಮತ್ತೊಂದೇನಿರುತ್ತೆ ಎಂದಾಗ ಅಣ್ಣ ತನ್ನ ಜೇಬಿನಿಂದ ಫೋನ್ ತೆರೆದು ಫೋಟೋ ಒಂದನ್ನು ಅಮ್ಮನಿಗೆ ತೋರಿಸಿದ. ಅದನ್ನು ಕಂಡ ಅಮ್ಮನ ಕಣ್ಗಳು ಅತಿ ಅಚ್ಚರಿಯಿಂದ ಉಬ್ಬಿ ಹೋಗಿದ್ದವು. ಪುಟ್ಟ, ನೀನು ಈ ಹುಡುಗಿಯನ್ನ ಇಷ್ಟಪಟ್ಟಿದ್ದೀಯಾ? ಅದೇ ಅಚ್ಚರಿಯಲ್ಲಿ ಅಮ್ಮ ಕೇಳಿದರೆ, ಬರೀ ಇಷ್ಟಪಟ್ಟಿಲ್ಲ ಅಮ್ಮ, ಅವಳನ್ನೇ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಎಂದ ಅಣ್ಣ. ನಾನಾಗ ಅಣ್ಣನಿಂದ ಫೋನನ್ನು ತೆಗೆದುಕೊಂಡು ಆ ಹುಡುಗಿಯನ್ನು ನೋಡಿದಾಗ ಅಮ್ಮ ಏಕೆ ಹೀಗೆ ಮಾತಾಡ್ತಿದ್ದಾರೆ ಅಂತ ನನಗೆ ಅರ್ಥವಾಗಿತ್ತು. ಏಕೆಂದರೆ ಹುಡುಗಿ ನೋಡೋಕ್ಕೂ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಅವಳು ಸಿನಿಮಾ ಹೀರೋಯಿನ್ಗಳಂತೆ ತುಂಡುಡುಗೆಗಳನ್ನು ಉಟ್ಟು ತನ್ನ ಮೈ ಪ್ರದರ್ಶಿಸುತ್ತಿದ್ದಂತೆ ತೋರುತ್ತಿತ್ತು. ನಮ್ಮ ಕಡೆ ದೂರ ದೂರದ ಸಂಬಂಧಿಗಳಲ್ಲಿಯೂ ಯಾರೂ ಈ ರೀತಿಯ ಡ್ರೆಸ್ ಮಾಡ್ತಿರಲಿಲ್ಲ. ಅಮ್ಮನಿಗೆ ಆ ಹುಡುಗಿ ಇಷ್ಟವಾಗಿರಲಿಲ್ಲ. ಅದನ್ನೆಲ್ಲ ಕಡೆಗಣಿಸಿದ ಅಣ್ಣ, ಅಮ್ಮ, ನಾಳೆ ನೀವು ಈ ಹುಡುಗಿಯ ಮನೆಗೆ ಮದುವೆ ಪ್ರಪೋಸಲ್ ತೆಗೆದುಕೊಂಡು ಹೋಗಿ. ಈಗ ನಮ್ಮಿಬ್ಬರಿಗೂ ಮತ್ತಷ್ಟು ಅಚ್ಚರಿಯಾಗಿತ್ತು. ಏನು ನಾಳೆನೇನಾ? ಯೋಚನೆ ಮಾಡೋಕ್ಕಾದ್ರೂ ನಮಗೊಂದಿಷ್ಟು ಟೈಮ್ ಕೊಡು ಅಮ್ಮ ಹೇಳಿದರು. ಹುಡುಗಿ ನನಗಿಷ್ಟ ಆಗಿದ್ದಾಳೆ, ಹಾಗೆಯೇ ಹುಡುಗಿಗೆ ನಾನಿಷ್ಟ ಆಗಿದ್ದೀನಿ. ಮದುವೆ ಆಗೋರು ನಾವು, ಮಧ್ಯದಲ್ಲಿ ನೀವೇನು ಯೋಚಿಸಬೇಕು? ನಾನಂತೂ ಡಿಸೈಡ್ ಮಾಡಿದ್ದಾಗಿದೆ. ನಾಳೆ ನೀವು ನನ್ನ ಮದುವೆ ಪ್ರಪೋಸಲ್ ತೆಗೆದುಕೊಂಡು ಹೋಗಿ ಅವರ ಹತ್ರ ನಮಗೆ ಹುಡುಗಿ ಹಿಡಿಸಿದ್ದಾಳೆ ಅಂತ ತಮ್ಮ ಒಪ್ಪಿಗೆ ಸೂಚಿಸಿ ಬರ್ತಿದ್ದೀರಾ. ಅವರು ನನ್ನನ್ನು ಇಷ್ಟಪಟ್ಟೇ ಪಡ್ತಾರೆ. ಆದಷ್ಟು ಬೇಗ ಮದುವೆ ಡೇಟನ್ನು ಫಿಕ್ಸ್ ಮಾಡಿಯೇ ಬರ್ತಿದ್ದೀರಾ ಅಷ್ಟೇ. ಅಣ್ಣನ ಈ ದುಡುಕು ಮಾತುಗಳನ್ನು ಕೇಳಿ ಅಣ್ಣನಿಗೇಕೆ ಇಷ್ಟು ಅವಸರ ಎಂದು ಅಮ್ಮನಿಗಂತೂ ಅರ್ಥವಾಗಲಿಲ್ಲ. ಅಣ್ಣನೋ ತಾನು ಹೇಳಬೇಕಾದದ್ದನ್ನು ಹೇಳಿ ತನ್ನ ಊಟವ ಮುಗಿಸಿ ರೂಮ್ ಸೇರಿಬಿಟ್ಟ. ಆದರೆ ನಾನು ಅಮ್ಮ ಇಬ್ಬರು ಚಿಂತೆಯಲ್ಲಿ ಮುಳುಗಿ ಹೋಗಿದ್ವಿ. ಅಷ್ಟಕ್ಕೂ ಅಣ್ಣನಿಗೆ ಏನಾಗಿದೆ? ಅಮ್ಮ ನನ್ನತ್ತ ನೋಡಿ ಕೇಳಿದರು. ಏನೋ ನನಗೂ ಅರ್ಥ ಆಗ್ತಿಲ್ಲ ಅಮ್ಮ. ನಾನು ಅಣ್ಣನ ಈ ಹೊಸ ರೂಪವನ್ನೇ ಇವತ್ತೇ ನೋಡ್ತಿರೋದು. ನಾನು ಅಣ್ಣನ ಈ ನಡೆಯಿಂದ ಅಚ್ಚರಿಗೊಳಗಾಗಿದ್ದೆ. ಅಮ್ಮ ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೆ ನರಳಿದ್ದರು. ಅವರ ಮಗನಿಗೆ ಇದೇನಾಗಿದೆ ಎಂಬುದರ ಕುರಿತೇ ಅವರಿಗೆ ಚಿಂತೆಯಾಗಿತ್ತು. ಹೋಗಿ ಹೋಗಿ ತನ್ನ ಮಗ ಎಂತಹ ಹುಡುಗಿಯನ್ನು ಇಷ್ಟಪಟ್ಟಿರುವನಲ್ಲ, ಅವಳನ್ನು ತಾನಷ್ಟೇ ಏಕೆ, ನಮ್ಮ ಯಾವ ಸಂಬಂಧಿಕರೂ ಒಪ್ಪಲಾರರು. ಹೀಗೆ ರಾತ್ರಿ ಪೂರ್ತಿ ನಿದ್ರೆ ಇಲ್ಲದೆ ಒದ್ದಾಡಿದ್ದ ಅಮ್ಮನಿಗೆ ಮರುದಿನ ಜ್ವರ ಬಂದಿತ್ತು. ಹಾಗಾಗಿ ಅಮ್ಮ ಹುಡುಗಿಯ ಮನೆಗೆ ಹೋಗಲಾಗಲಿಲ್ಲ. ಸಂಜೆ ಆಫೀಸಿನಿಂದ ಮರಳಿದ ಅಣ್ಣ ಅಮ್ಮನ ಮೇಲೆ ಕೋಪಗೊಂಡು ಕೂಗಾಡಲಾರಂಭಿಸಿದ್ದ. ಅಮ್ಮ, ಇವತ್ತು ನೀವು ರೋಸಿಯ ಮನೆಯಲ್ಲಿ ನನಗೆ ಅವಮಾನ ಆಗುವಂತೆ ಮಾಡಿದಿರಿ, ನೀವು ಯಾಕೆ ಹೋಗಲಿಲ್ಲ ಎಂದು ಕೇಳಿದ. ಇಲ್ಲ ಪುಟ್ಟ, ಇವತ್ತು ನನಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು ಅಮ್ಮ ಹೇಳಿದರು. ನಿಮಗೆ ಗೊತ್ತಾ ಅಮ್ಮ, ಇವತ್ತು ಅವರೆಲ್ಲ ನಿನಗಾಗಿ ಅದೆಷ್ಟು ಕಾದಿದ್ದರು ಅಂತ, ಆದರೆ ನೀವೋ ಹೋಗಲೇ ಇಲ್ಲ ಸಿಡುಕಿದ. ಪುಟ್ಟ, ನಾಳೆ ಖಂಡಿತ ಹೋಗುವೆ ಅಮ್ಮ ಹೇಳುವಾಗ ಅವರ ಮೊಗದ ಮೇಲಿನ್ನೂ ಆಯಾಸವಿತ್ತು. ಅಣ್ಣ ಮೊದಲ ಬಾರಿಗೆ ಅಮ್ಮನ ಮೇಲೆ ಕೂಗಾಡಿದ್ದ. ಅಮ್ಮನ ಆರೋಗ್ಯವಿನ್ನೂ ಸುಧಾರಿಸಿರಲಿಲ್ಲ. ಆದರೂ ಅಣ್ಣನಿಗಾಗಿ ಅಮ್ಮ ರೋಸಿಯ ಮನೆಗೆ ಹೋಗೋ ನಿರ್ಧಾರ ಮಾಡಿದ್ದರು. ನಾವು ರೋಸಿಯ ಮನೆಗೆ ಹೋದಾಗ ಅವರ ಮನೆಯವರೆಲ್ಲ ನಮ್ಮನ್ನು ಬಹು ಆದರದಿಂದ ಸ್ವಾಗತಿಸಿದ್ದರು. ಅವರೆಲ್ಲರ ನಡೆ ಕಂಡರೆ ಅವರಿಗೆ ನನ್ನಣ್ಣ ಮೊದಲೇ ಪರಿಚಯವಿದ್ದಂತೆ ತೋರುತ್ತಿತ್ತು. ಹಾಗೆಯೇ ರೋಸಿ ಹಾಗೂ ನನ್ನಣ್ಣನ ಪ್ರೀತಿಯ ಕುರಿತು ಅವರಿಗೆ ತಿಳಿದಂತಿತ್ತು. ರೋಸಿ ನಮ್ಮೆದುರು ಬಂದು ನಿಂತಾಗ ಅಮ್ಮ ಅವಳನ್ನು ನೋಡಿದರು. ಅವಳಲ್ಲಿ ಒಂದಿಷ್ಟೂ ಒಳ್ಳೆಯ ಸಂಸ್ಕಾರಗಳಿರಲಿಲ್ಲ. ಅಮ್ಮನಿಗೆ ಇಷ್ಟವಿರದಿದ್ದರೂ ಅಣ್ಣನಿಗಾಗಿ ಈ ಮದುವೆಗೆ ತಮ್ಮ ಒಪ್ಪಿಗೆಯ ಮುದ್ರೆ ಒತ್ತಿದ್ದರು. ಇನ್ನು ಮದುವೆಯ ತಾರೀಕು ಮುಂದಿನ ತಿಂಗಳಿಗೆ ಗೊತ್ತಾಗಿತ್ತು. ಅಣ್ಣನಂತೂ ತನ್ನ ಮದುವೆಯ ದಿನಾಂಕಕ್ಕಾಗಿ ಕಾತರದಿಂದ ಕಾಯುತ್ತಿದ್ದ.
ಇರಲಿ, ನನ್ನ ಮಗನಿಗೆ ಈ ಹುಡುಗಿಯನ್ನು ಮದುವೆಯಾಗುವುದರಲ್ಲಿಯೇ ಸಂತಸವಿದೆ ಎಂದಾದರೆ ನಾನು ಅದರಲ್ಲಿಯೇ ಸಂತಸ ಕಾಣುವೆ ಅಮ್ಮ ನಿರ್ಧರಿಸಿದ್ದರು. ಅದರಂತೆಯೇ ನಾವು ಪೂರ್ಣ ಮನಸ್ಸಿನಿಂದ ಅತ್ತಿಗೆಗಾಗಿ ಮದುವೆ ಶಾಪಿಂಗ್ ಮಾಡಿದ್ವಿ. ಮನೆ ಪೂರ್ತಿ ಸಂತೋಷದ ವಾತಾವರಣ ತುಂಬಿತ್ತು. ಅತ್ತಿಗೆ ಹೇಗಿದ್ದಾರೋ ಹಾಗೆಯೇ ನಾವು ಅವರನ್ನು ಒಪ್ಪಿಕೊಂಡಿದ್ದೆವು. ಅಣ್ಣ ಅತ್ತಿಗೆಯ ಮದುವೆಯ ನಂತರ ಅತ್ತಿಗೆ ನಮ್ಮ ಮನೆಗೆ ಬಂದಾಗ ನಾವು ಅತ್ತಿಗೆಯನ್ನು ಅದ್ಧೂರಿಯಿಂದ ಸ್ವಾಗತಿಸಿದೆವು. ಮದುವೆಯ ನಂತರ ಇನ್ನೂ ಒಂದಷ್ಟು ಶಾಸ್ತ್ರಗಳು ನಮ್ಮ ಮನೆಗೆ ಬಂದ ನಂತರ ನಡೆಯುವವಿದ್ದವು. ಆ ಶಾಸ್ತ್ರಗಳಿಗಾಗಿ ಅತ್ತಿಗೆಯನ್ನು ಕೂರಿಸಲಾಯಿತು. ಒಂದಷ್ಟು ಹೊತ್ತು ಕೂತಂತೆ ಮಾಡಿದ ಅತ್ತಿಗೆ ಒಮ್ಮೆಲೆ ತಮ್ಮ ಮೂಡ್ ಔಟ್ ಮಾಡಿಕೊಂಡು, ಇದೆಲ್ಲ ಯಾವ ರಬ್ಬಿಶ್ ಶಾಸ್ತ್ರಗಳು, ಇನ್ನೂ ಹೇಗೆ ಅದೆಷ್ಟು ಶಾಸ್ತ್ರಗಳು ಮಾಡ್ತೀರಾ, ನನಗಂತೂ ತುಂಬ ಸುಸ್ತಾಗಿದೆ, ನಾನು ರೂಮ್ಗೆ ಹೋಗಿ ರೆಸ್ಟ್ ಮಾಡಬೇಕು ಅತ್ತಿಗೆ ಎಲ್ಲರೆದುರೇ ಹಿಡುಕಿದ್ದಳು. ಅದಕ್ಕೆ ಅಣ್ಣ, ಸರಿಮಾ ನೀನು ರೂಮ್ಗೆ ನಡಿ, ಮೊದಲು ರೆಸ್ಟ್ ಮಾಡು, ಶಾಸ್ತ್ರಗಳಿಗೇನಂತೆ ಅವು ಆಮೇಲೂ ಮಾಡಬಹುದು, ಈ ಹೆವಿ ಕಾಸ್ಟ್ಯೂಮ್ಗಳಿಂದ ನಿನಗೂ ಸುಸ್ತಾಗಿರುತ್ತೆ ನಡಿ ಎನ್ನುತ್ತಾ ಎಲ್ಲ ಸಂಬಂಧಿಕರ ಎದುರೇ ಅತ್ತಿಗೆಯ ಕೈ ಹಿಡಿದು ಸೀದಾ ತಮ್ಮ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಸಂಬಂಧಿಕರೆಲ್ಲ ಕುಸುಕುಸು ಪಿಸುಪಿಸು ಮಾಡಲಾರಂಭಿಸಿದರು. ಕೆಲವರಂತೂ ಎಂತಹ ಸೊಸೆಯನ್ನು ಆರಿಸಿ ತಂದಿದ್ದೀಯಾ, ಅವಳಿಗೆ ಹೇಗೆ ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ, ಅಟ್ಲೀಸ್ಟ್ ಮನೆಗೆ ಬಂದಿರೋ ಗೆಸ್ಟ್ಗಳು ಏನಂದ್ಕೊಳ್ತಾರೆ ಅನ್ನೋ ಅರಿವೂ ಇಲ್ಲ ಎಂದು ಬಾಯಿಗೆ ಬಂದಂತೆ ಹೇಳಲಾರಂಭಿಸಿದ್ದರು. ಪಾಪ ಬೆಳಗ್ಗೆಯಿಂದ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಅವಳು ಸುಸ್ತಾಗಿರ್ತಾಳೆ, ನಾವು ಈಗಲೇ ಇಷ್ಟೊಂದು ಶಾಸ್ತ್ರಗಳನ್ನು ಅವಳ ಮೇಲೆ ಹೇರಬಾರದಿತ್ತು. ಅಮ್ಮ ಎಲ್ಲರ ಎದುರು ಅತ್ತಿಗೆಯನ್ನು ಬಿಟ್ಟುಕೊಡಲಿಲ್ಲ. ಇಲ್ಲದಿದ್ದರೆ ಮೊದಲೇ ನಮ್ಮ ಸಂಬಂಧಿಕರಿಗೆ ಇಷ್ಟೇ ಸಾಕಿತ್ತು ಕಡ್ಡಿ ಹೋಗಿ ಗುಡ್ಡ ಮಾಡೋಕೆ. ಬಂದ ಸಂಬಂಧಿಕರು ಕೋಪ ಮಾಡಿಕೊಂಡು ಹೊರಟು ಹೋದರು. ಮರುದಿನ ಬೆಳಗ್ಗೆ ಅಮ್ಮ ಅತ್ತಿಗೆಗಾಗಿ ಸ್ಪೆಷಲ್ ತಿಂಡಿಯನ್ನು ತಯಾರಿಸಿದ್ದರು. ಅಮ್ಮ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ಜೋಡಿಸಿಟ್ಟು, ಸ್ವಾನ್ವಿ ನಿಮ್ಮಣ್ಣ ಮತ್ತೆ ನಿಮ್ಮ ಅತ್ತಿಗೆಯನ್ನ ತಿಂಡಿಗೆ ಕರೆದುಕೊಂಡು ಬಾ ಎಂದರು. ಅದಾಗಲೇ ಸಮಯ ಹನ್ನೊಂದಾಗುತ್ತಾ ಬಂದಿತ್ತು. ನನ್ನಣ್ಣ ಹಾಗೂ ಅತ್ತಿಗೆ ಇನ್ನೂ ಎದ್ದಿರಲಿಲ್ಲ. ನಾನು ಹೋಗಿ ರೂಮಿನ ಬಾಗಿಲು ತಟ್ಟಿದಾಗ ಇಬ್ಬರೂ ಎದ್ದು ಹೊರಬಂದಿದ್ದರು. ಅದು ನಾನು ಏಳಿಸಿದ ಒಂದು ಗಂಟೆಯ ನಂತರ. ಅಮ್ಮ ಅವರಿಗಾಗಿ ಕಷ್ಟಪಟ್ಟು ತಯಾರಿಸಿದ್ದ ತಿಂಡಿ ಅದಾಗಲೇ ತಣ್ಣಗಾಗಿತ್ತು. ಅತ್ತಿಗೆ ಡೈನಿಂಗ್ ಟೇಬಲ್ ಬಳಿ ಬಂದು ತಿಂಡಿಯನ್ನು ಮುಟ್ಟಿ ಅಣ್ಣನೆಡೆಗೆ ನೋಡಿ, ಛೀ ಛೀ ಇಶಾನ್, it's too oily, ನಾನು ಇಂತಹ ಆಯಿಲಿ ಫುಡ್ ತಿನ್ನಲ್ಲ, ನೀವೆಲ್ಲ ಇಷ್ಟೊಂದು ಆಯಿಲಿ ಫುಡ್ ತಿಂತಾರಾ ಎಂದವಳೇ ಅಲ್ಲಿಂದ ಎದ್ದು ಬಿಟ್ಟಳು. ಎದ್ದವಳೇ ಅಣ್ಣನ ಬಳಿ ಸಾಗಿ, ಇಶಾನ್ ನಾನು ಈ ತಿಂಡಿ ತಿನ್ನಲ್ಲ, ನನಗೆ ತಿನ್ನೋಕೆ ಆನ್ಲೈನಿಂದ ಏನಾದರೂ ತರಿಸಿ ಎಂದು ಹೇಳಿ ಅತ್ತಿಗೆ ತನ್ನ ರೂಮಿಗೆ ಹೋಗಿಬಿಟ್ಟಳು. ಅತ್ತಿಗೆ ಅತ್ತ ಹೋದೊಡನೆ ಅಣ್ಣನೂ ಅವಳನ್ನು ಹಿಂಬಾಲಿಸಿ ಹೊರಟದ್ದನ್ನು ಕಂಡು ಅಣ್ಣ ಅತ್ತಿಗೆಗೆ ಹೇಗೆ ಮಾಡಬಾರದಿತ್ತು, ಅಮ್ಮ ನಿಮಗಾಗಿ ಪ್ರೀತಿಯಿಂದ ತಿಂಡಿ ತಯಾರಿಸಿದ್ದರು ಎಂದೆ. ಈಗ ರೋಸಿ ಏನು ದೊಡ್ಡ ತಪ್ಪು ಮಾಡಿದ್ದಾಳೆ, ಅಷ್ಟಕ್ಕೂ ಇಷ್ಟೊಂದು ಆಯಿಲಿ ಫುಡ್ ಯಾರಾದರೂ ತಿಂತಾರಾ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ, ನೀವೇ ಈ ತಿಂಡಿಯನ್ನು ತಿನ್ನಿ, ನಾನು ನನಗೆ ಹಾಗೂ ರೋಸಿಗೆ ಹೊರಗಿನಿಂದ ಏನಾದರೂ ಆರ್ಡರ್ ಮಾಡುವೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟ. ಅಮ್ಮನ ಕಣ್ಗಳಲ್ಲಿ ಕಣ್ಣೀರ ಪೊರೆಯೊಂದನ್ನು ನಾನು ಕಂಡಿದ್ದೆ.
ನಡೀರಿ ಮಮ್ಮಿ, ನಾವಿಬ್ರು ತಿಂಡಿ ತಿನ್ನೋಣ. ಸುಮ್ಮನೆ ಇವರಿಗೋಸ್ಕರ ನಾವು ತಿಂಡಿ ತಿನ್ನೋದನ್ನ ಬಿಟ್ಟು ಕಾಯ್ತಾ ಕೂತ್ವಿ. ನನಗಂತೂ ತುಂಬ ಹೊಟ್ಟೆ ಹಸಿತಿದೆ, ಬನ್ನಿ ಅಮ್ಮ ನಾವು ತಿಂಡಿ ಮಾಡೋಣ. ಅಮ್ಮನ ಗಮನ ನನ್ನೆಡೆಗೆ ತಿರುಗಿಸಿಕೊಳ್ಳಲು ಯತ್ನಿಸಿದ್ದೆ. ಎಲ್ಲರೂ ಸೇರಿ ಜೊತೆಯಾಗಿ ತಿಂಡಿ ತಿನ್ನೋಣ ಅಂದುಕೊಂಡಿದ್ವಿ. ಆದರೆ ನಮ್ಮ ಆಸೆ ಕೈಗೂಡಲಿಲ್ಲ. ಅಂದಿನಿಂದ ನಮ್ಮ ಮನೆಯಲ್ಲಿ ಸಂತೋಷ ಎಂಬುದೇ ಮರೀಚಿಕೆಯಾಗಲು ಆರಂಭಿಸಿತ್ತು. ಅತ್ತಿಗೆ ಅಮ್ಮನಿಗೆ ಸಹಾಯ ಮಾಡೋದಿರಲಿ, ರೂಮಿನಿಂದಲೂ ಆಚೆ ಬರ್ತಿರಲಿಲ್ಲ. ಅವರು ಯಾವ ಶ್ರೀಮಂತರ ಮನೆಯ ಮಗಳೇನೂ ಆಗಿರಲಿಲ್ಲ. ಅವಳು ನಮ್ಮಂತೆಯೇ ಮಧ್ಯಮ ವರ್ಗದಿಂದಲೇ ಬಂದಿದ್ದಳು. ಅವಳು ತುಂಬ ಓದಿಕೊಂಡಿದ್ದಳು. ಅಂತೆಯೇ ನಮ್ಮ ಮನೆಯಲ್ಲಿ ಇರದ ಹೊಸ ಪದ್ಧತಿಗಳನ್ನೆಲ್ಲ ಆಚರಣೆಗೆ ತರಲಾರಂಭಿಸಿದ್ದಳು. ಅವಳ ಆ ಆಟಗಳೆಲ್ಲ ನಮಗಂತೂ ಕೊಂಚವೂ ಹಿಡಿಸುತ್ತಿರಲಿಲ್ಲ. ಆದರೆ ಅಣ್ಣನಿಗಾಗಿ ಅವಳ ಆಟಗಳನ್ನೆಲ್ಲ ಸಹಿಸಬೇಕಾಯಿತು. ಅಣ್ಣ ಹಾಗೂ ಅತ್ತಿಗೆ ಸದಾ ಹೊರಗೆ ತಮ್ಮ ಊಟ ತಿಂಡಿ ಮಾಡುತ್ತಿದ್ದರು. ಅಮ್ಮ ಅವರಿಗಾಗಿಯೂ ಅಡುಗೆ ಮಾಡುತ್ತಿದ್ದರಾದರೂ ಅವರು ಹೊರಗಿನ ಊಟವನ್ನೇ ಮಾಡುತ್ತಿದ್ದರು. ಅಮ್ಮನಿಗೆ ಒಂದು ಮಾತನ್ನೂ ಹೇಳುತ್ತಿರಲಿಲ್ಲ. ಇದರಿಂದ ಮನೆಯಲ್ಲಿ ಪ್ರತಿದಿನ ಸಾಕಷ್ಟು ಊಟ ವೇಸ್ಟ್ ಆಗುತ್ತಿತ್ತು. ಹೀಗೆ ಒಂದು ವಾರ ನಡೆಯಿತು. ಅಮ್ಮ ಅವರಿಗಾಗಿ ಪ್ರತಿ ಹೊತ್ತು ಊಟ ತಯಾರಿಸುತ್ತಿದ್ದರು ಹಾಗೂ ಅವರು ಹೊರಗಡೆಯೇ ತಿಂದು ಬರುತ್ತಿದ್ದರು. ಅದರಿಂದ ಸಾಕಷ್ಟು ಊಟ ಉಳಿದು ಬಿಡುತ್ತಿತ್ತು. ಹಾಗಾಗಿ ನಾವು ತಂಗಳನ್ನೇ ತಿನ್ನಬೇಕಾಗುತ್ತಿತ್ತು. ಅದೊಂದು ದಿನ ಬೇಸರಗೊಂಡ ಅಮ್ಮ ನಮ್ಮಿಬ್ಬರಿಗಾಗಿ ಮಾತ್ರ ಊಟ ತಯಾರಿಸಿದ್ದರು. ಅಣ್ಣ ಹಾಗೂ ಅತ್ತಿಗೆ ಪಾಲಿನ ಅಡುಗೆ ಮಾಡಲಿಲ್ಲ. ಅಂದು ನಾವಿಬ್ಬರೂ ಬೇಗನೆ ಊಟ ಮುಗಿಸಿದೆವು. ರಾತ್ರಿ ಹನ್ನೊಂದು ಗಂಟೆಗೆ ಅಮ್ಮನ ರೂಮಿಗೆ ಬಂದ ಅತ್ತಿಗೆ, ಅತ್ತೆ ನನಗೆ ಊಟ ಬಡಿಸಿ, ನನಗೆ ತುಂಬ ಹಸಿವಾಗ್ತಿದೆ ಎಂದಳು. ಮಗಳೇ, ಊಟ ಎಲ್ಲ ಖಾಲಿಯಾಗಿದೆ. ನೀವಿಬ್ಬರೂ ದಿನಾ ಹೊರಗಡೆಯೇ ತಿಂದು ಬರ್ತೀರಲ್ಲ, ಹಾಗಾಗಿ ಊಟ ವೇಸ್ಟ್ ಆಗ್ತಿತ್ತು. ಹಾಗಾಗಿ ಇವತ್ತು ನಾನು ನಿಮ್ಮ ಪಾಲಿನ ಅಡುಗೆ ಮಾಡಿಲ್ಲ ಎಂದು ಹೇಳಿದರು. ಅತ್ತಿಗೆ ಇದೇ ಮಾತನ್ನ ಹಿಡಿದು ಜಗಳಕ್ಕೆ ನಿಂತಳು. ದೊಡ್ಡ ಡ್ರಾಮಾನೇ ಶುರು ಹಚ್ಚಿಕೊಂಡು, ಮನೆಯಲ್ಲಿ ಸೊಸೆ ಉಪವಾಸವಿದ್ದಾಳೆ, ಮತ್ತೆ ನೀವಿಬ್ರು ಹೊಟ್ಟೆ ತುಂಬ ತಿಂದು ಊಟ ಖಾಲಿ ಕೂಡ ಮಾಡಿಟ್ಟು ಹಾಯಾಗಿ ಮಲಗಿದ್ದೀರಿ ಎಂದವಳೇ ಅಣ್ಣನ ಬಳಿ ಸಾಗಿ ಅದನ್ನೇ ಅಣ್ಣನ ಹತ್ತಿರ ಇಲ್ಲಸಲ್ಲದನ್ನ ಹೇಳಿ ನಮ್ಮ ವಿರುದ್ಧ ಎತ್ತು ಕಟ್ಟಿಬಿಟ್ಟಳು. ಅದರಿಂದ ಅಣ್ಣನೂ ಕೂಗಾಡಲಾರಂಭಿಸಿದ. ನಾನು ದಿನಪೂರ್ತಿ ನಿಮಗಾಗಿ ಹೊರಗೆ ಕತ್ತೆ ದುಡಿಯುವಂತೆ ದುಡಿಯುತ್ತೇನೆ, ಆದರೆ ನೀವು ನನಗೆ ಹಾಗೂ ನನ್ನ ಹೆಂಡತಿಗೆ ಅಡುಗೆಯನ್ನು ಕೂಡ ಉಳಿಸಲಿಲ್ಲ. ಅಂದು ಅಣ್ಣ ನಮಗೆ ಸಾಕಷ್ಟು ಅವಮಾನ ಮಾಡಿದ್ದ. ಅವನ ನಿಂದನೆಯ ಮಾತುಗಳಿಂದ ನಾನು ಅಮ್ಮ ಸಾಕಷ್ಟು ಅತ್ತಿದ್ದೆವು. ಅಂದಿನಿಂದ ಅಮ್ಮ ಹಾಗೂ ನಾನು ಅಳದ ದಿನವೇ ಇಲ್ಲದಂತಾಯಿತು. ಅತ್ತಿಗೆಯದು ಇದೇ ಡೈಲಿ ರೊಟೀನ್ ಆಗಿತ್ತು. ಚಿಕ್ಕ ಚಿಕ್ಕ ವಿಷಯಗಳನ್ನು ಎಳೆದು ರಂಪಾಟ ಮಾಡುವುದು ಅತ್ತಿಗೆಯ ಅಭ್ಯಾಸವೇ ಆಗಿಬಿಟ್ಟಿತ್ತು. ಮನೆಯ ಖರ್ಚಿಗಾಗಿ ಅಮ್ಮನಿಗೆ ಅಣ್ಣ ಹಣ ಕೊಡುತ್ತಿದ್ದ. ಈಗ ಅದನ್ನು ನಿಲ್ಲಿಸಿಬಿಟ್ಟ. ನೀವು ತುಂಬ ದುಂದುವೆಚ್ಚ ಮಾಡ್ತೀರಾ, ಮನೆಯ ಖರ್ಚಿಗೆ ಬೇಕಾಗುವ ಹಣವನ್ನು ಈಗ ರೋಸಿ ಕೈಯಲ್ಲಿ ಕೊಟ್ಟಿರ್ತೇನೆ. ಇನ್ಮೇಲೆ ಅವಳೇ ಮನೆಯ ಖರ್ಚುಗಳನ್ನು ನಿಭಾಯಿಸ್ತಾಳೆ ಎಂದ. ಅತ್ತಿಗೆ ಮನೆಯಲ್ಲಿ ಅಡುಗೆಯನ್ನು ಮಾಡುತ್ತಿರಲಿಲ್ಲ. ಒಂದು ವೇಳೆ ಮನೆಯಲ್ಲಿ ರೇಷನ್ ಖಾಲಿಯಾದಾಗ ಅಮ್ಮ, ಮಗಳೇ ರೇಷನ್ ಖಾಲಿಯಾಗಿದೆ, ಅಡುಗೆ ಮಾಡಲು ರೇಷನ್ ತರೋದಿದೆ, ಹಣ ಕೊಡು ಎಂದು ಕೇಳಿದರೆ ಆದರೆ ಅತ್ತಿಗೆ ಅಮ್ಮನ ಕೈಗೆ ಹಣ ಕೊಡದೆ, ಮೊನ್ನೆ ತಾನೇ ರೇಷನ್ ತಂದು ಹಾಕಿದ್ನಲ್ಲ ಅತ್ತೆ, ಇಷ್ಟು ಬೇಗ ಖಾಲಿ ಮಾಡಿ ಬಿಟ್ಟಿದ್ದೀರಾ, ಅಷ್ಟೊಂದು ಯಾಕೆ ತಿಂತೀರಾ ನೀವು ಅಮ್ಮ ಮಗಳು ಎಂದು ಬಿಟ್ಟರು. ಈಗ ನಾವಿಬ್ಬರೂ ಮೂರು ಹೊತ್ತಿನ ಬದಲು ಒಂದೇ ಹೊತ್ತು ಊಟ ಮಾಡಬೇಕಾಯ್ತು. ನಾನು ಪ್ರತಿದಿನ ಶಾಲೆಗೆ ಹೋಗುತ್ತಿದ್ದೆ. ಶಾಲೆಯಿಂದ ಬಂದವಳೇ ಅಮ್ಮನ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದೆ. ಅತ್ತಿಗೆ ಬಂದ ಮೇಲೆ ನಮ್ಮ ಮನೆಯ ವಾತಾವರಣವೇ ಬದಲಾಗಿ ಹೋಗಿತ್ತು. ಮನೆಯಲ್ಲಿ ನಾವು ನಕ್ಕರೂ ಅತ್ತಿಗೆಗೆ ಸಹಿಸಲಾಗುತ್ತಿರಲಿಲ್ಲ. ನಾವು ಸದಾ ದುಃಖಿತರಾಗಿಯೇ ಇರುತ್ತಿದ್ದೆವು. ನನ್ನ ಶಾಲೆಯ ಫೀಸ್ ಕೂಡ ಕಟ್ಟದಿದ್ದರಿಂದ ಬಾಕಿ ಉಳಿದಿತ್ತು. ಅಣ್ಣನಲ್ಲಿ ಶಾಲೆಯ ಫೀಸ್ ಕೇಳುವುದಕ್ಕೂ ನನಗೆ ಧೈರ್ಯವೇ ಸಾಲುತ್ತಿರಲಿಲ್ಲ. ಆದರೆ ಅದೊಂದು ದಿನ ಧೈರ್ಯ ಮಾಡಿ ಅಣ್ಣ ಕಳೆದ ಮೂರು ತಿಂಗಳಿಂದ ಶಾಲೆಯ ಫೀಸ್ ಕಟ್ಟಿಲ್ಲ ಹಿಂಜರಿಯುತ್ತಾ ಕೇಳಿದ್ದೆ. ಅಣ್ಣ ನನ್ನ ಫೀಸ್ನ ಹಣ ಕೊಡಲು ಅಣ್ಣ ಜೇಬಿಗೆ ಇನ್ನೇನು ಕೈ ಹಾಕುತ್ತಿದ್ದ. ಅಷ್ಟರಲ್ಲಿ ಅಲ್ಲಿ ಬಂದ ಅತ್ತಿಗೆ ತಡೆದು, ಅವಳಿಗೆ ಇನ್ನೂ ಓದುವ ಅಗತ್ಯವಾದರೂ ಏನಿದೆ? ಈಗಾಗಲೇ ಅವಳಿಗೆ ಮದುವೆಯ ವಯಸ್ಸಾಗಿದೆ. ಚಿಕ್ಕ ವಯಸ್ಸಲ್ಲಾದರೆ ಒಳ್ಳೆಯ ಸಂಬಂಧಗಳು ಸಿಗುತ್ತವೆ. ಒಂದು ವೇಳೆ ವಯಸ್ಸಾಗಿ ಹೋದರೆ ಸಂಬಂಧಗಳು ಸಿಗೋದು ಕಷ್ಟ. ಅವಳಿಗೆ ಶಾಲೆ ಫೀಸ್ ಕಟ್ಟಿ ದುಡ್ಡು ವ್ಯರ್ಥ ಮಾಡೋದರ ಬದಲು ಅದೇ ದುಡ್ಡಲ್ಲಿ ಮದುವೆ ಮಾಡಿಬಿಡಬಹುದಲ್ಲ. ನನ್ನ ಕೇಳೋದಾದರೆ ನಿಮ್ಮ ತಂಗಿಗೆ ಸಂಬಂಧಗಳನ್ನು ನೋಡೋಕೆ ಶುರು ಮಾಡೋದೇ ಒಳ್ಳೆಯದು ಎಂದಳು. ನಾನು ಅಮ್ಮನೆಡೆ ನೋಡಿ ತಲೆಯನ್ನು ಆ ಕಡೆಗೊಮ್ಮೆ ಈ ಕಡೆಗೊಮ್ಮೆ ಆಡಿಸಿ, ನನಗೆ ಈಗಲೇ ಮದುವೆ ಬೇಡ, ನಾನಿನ್ನೂ ಓದೋದಿದೆ ಎಂದೇ ಅತ್ತುಕೊಂಡೆ. ಸಾನ್ವಿ, ನಿಮ್ಮ ಅತ್ತಿಗೆ ಹೇಳೋದ್ರಲ್ಲಿ ಏನು ತಪ್ಪಿದೆ? ಎಂದವನೇ ಜೇಬಿನಿಂದ ಹಣಕ್ಕಾಗಿ ಹಾಕಿದ್ದ ಕೈಯನ್ನು ಹೊರತೆಗೆದು ಅಮ್ಮನತ್ತ ತಿರುಗಿ, ಅಮ್ಮ ನೀವು ಹಾಗೂ ರೋಸಿ ಇಬ್ಬರೂ ಸೇರಿ ಸಾನ್ವಿಗಾಗಿ ಸಂಬಂಧ ಹುಡುಕೋಕೆ ಆರಂಭಿಸಿ ಎಂದ. ಅದಕ್ಕೆ ಅಮ್ಮ, ಪುಟ್ಟ ನೀನು ತಪ್ಪು ಮಾಡ್ತಿದ್ದೀಯಾ. ನಿನ್ನ ತಂಗಿ ಚೆನ್ನಾಗಿ ಓದಿ ಒಳ್ಳೆ ಡಾಕ್ಟರ್ ಆಗಬೇಕು ಅಂತ ಅಂದುಕೊಂಡಿದ್ದಾಳೆ. ನೀನು ಅವಳ ಕನಸು ನನಸಾಗೋ ಮೊದಲೇ ಅದನ್ನು ಚಿವುಟಿ ಹಾಕ್ತಿದ್ದೀಯಾ ಎಂದಳು. ಅದಕ್ಕೆ ಕೋಪಿತನಾದ ಅಣ್ಣ, ಇದೆಲ್ಲ ಹುಡುಗಿಯರಿಂದ ಆಗಿ ಹೋಗೋ ಮಾತಲ್ಲ ಅಮ್ಮ. ಅಷ್ಟಕ್ಕೂ ನಾನೇನು ಹಣದ ಮರವನ್ನೇನೂ ನೆಟ್ಟಿಲ್ಲ ಅವಳಿಗೆ ಎಂ ಬಿ ಬಿ ಎಸ್ ಓದಿಸಲು. ನಿಮಗೇ ಗೊತ್ತಿಲ್ವಾ ಅಮ್ಮ ಡಾಕ್ಟರ್ ಓದಬೇಕಾದರೆ ಅದೆಷ್ಟು ಖರ್ಚಾಗುತ್ತೆ ಅಂತ. ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಕಠೋರವಾಗಿ ನುಡಿದಿದ್ದ. ನಾನಂತೂ ತುಂಬ ಅತ್ತಿದ್ದೆ. ಅಂದಿನಿಂದ ನನಗೆ ಅತ್ತಿಗೆಯ ಮೇಲಿದ್ದ ಅಸಮಾಧಾನ ದ್ವೇಷಕ್ಕೆ ತಿರುಗಿತ್ತು. ಅದಕ್ಕೂ ಹೆಚ್ಚಾಗಿ ಅಣ್ಣನ ಮೇಲಿದ್ದ ಕೋಪ ಹಿಮ್ಮಡಿಯಾಗಿತ್ತು. ಏಕೆಂದರೆ ಅಣ್ಣ ಪೂರ್ತಿಯಾಗಿ ಅತ್ತಿಗೆಯ ಗುಲಾಮನಾಗಿ ಬದಲಾಗಿದ್ದ. ಯಾವ ತಾಯಿ ಅವನಿಗಾಗಿ ಹಗಲಿರುಳು ಕಷ್ಟಪಟ್ಟಿದ್ದಳೋ ಆ ತಾಯಿಗೆ ಇಂದು ಮಾತನಾಡುವ ಯಾವ ಅಧಿಕಾರವೂ ಉಳಿದಿರಲಿಲ್ಲ. ಅತ್ತಿಗೆಯ ಮಾತೇ ಮನೆಯಲ್ಲಿ ಫೈನಲ್ ಆಗಿರುತ್ತಿತ್ತು. ಈ ಮಧ್ಯೆ ಅಣ್ಣನಿಗೆ ನನ್ನ ಹಾಗೂ ಅಮ್ಮನ ಕುರಿತು ಕಿಂಚಿತ್ತೂ ಕಾಳಜಿ ಉಳಿದಿರಲಿಲ್ಲ. ನಾನು ಬರಬರುತ್ತಾ ಅತ್ತಿಗೆಗೆ ಎದುರಾಡಲಾರಂಭಿಸಿದ್ದೆ. ಆಗೆಲ್ಲ ಅತ್ತಿಗೆ ಮಾತು ಮಾತಿಗೂ ನಿನ್ನನ್ನು ಆದಷ್ಟು ಜಲ್ದಿ ಮನೆಯಿಂದ ಹೊರಗಟ್ಟುತ್ತೇನೆ ನೋಡ್ತಾ ಇರು ಎಂದು ಹೀಯಾಳಿಸುತ್ತಿದ್ದಳು. ನಮ್ಮಿಬ್ಬರನ್ನು ಅತ್ತಿಗೆ ಮನೆ ಕೆಲಸದವರನ್ನಾಗಿಸಿ ಬಿಟ್ಟಿದ್ದಳು. ನಾನು ಹಾಗೂ ಅಮ್ಮ ಆ ಮನೆಯಲ್ಲಿ ಆಳಿಗಿಂತ ಕೀಳಾಗಿದ್ದೆವು. ನಮ್ಮಣ್ಣನಿಗೋ ನಾನು ಹಾಗೂ ಅಮ್ಮ ಊಟವನ್ನಾದರೂ ಮಾಡಿದ್ದೇವೋ ಇಲ್ಲವೋ ಅನ್ನುವುದು ಮ್ಯಾಟರೇ ಆಗ್ತಿರಲಿಲ್ಲ. ಆದರೆ ಅಣ್ಣ ಅತ್ತಿಗೆಗೆ ಮಾತ್ರ ವೆರೈಟಿ ವೆರೈಟಿ ಊಟ ತಿನ್ನಿಸುತ್ತಿದ್ದ. ಕೆಲವೊಮ್ಮೆ ಅತ್ತಿಗೆ ಊಟವನ್ನು ಹೊರಗಿಂದ ತರಿಸಿಕೊಳ್ಳುತ್ತಿದ್ದಳು. ಇನ್ನೊಮ್ಮೆ ಅಣ್ಣ ಅವಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗಿ ತಿನ್ನಿಸಿಕೊಂಡು ಬರುತ್ತಿದ್ದ.
ಅತ್ತಿಗೆಯನ್ನು ಕರೆದುಕೊಂಡು ಹೋಗಿ ಸಾಕಷ್ಟು ಶಾಪಿಂಗ್ ಕೂಡ ಮಾಡಿಸಿಕೊಂಡು ಬರುತ್ತಿದ್ದ. ಹಾಗೆ ಅತ್ತಿಗೆಗಾಗಿ ಒಳ್ಳೊಳ್ಳೆ ಎಕ್ಸ್ಪೆನ್ಸಿವ್ ಗಿಫ್ಟ್ಗಳನ್ನು ತಂದು ಕೊಡುತ್ತಿದ್ದ. ಆದರೆ ಇಲ್ಲಿ ನಾವು ತಾಯಿ ಮಗಳ ಜೀವನ ಅದೆಷ್ಟು ಕೆಟ್ಟಿತ್ತು ಎಂದರೆ ಡಯಾಬಿಟಿಸ್ ಪೇಷಂಟ್ ಆಗಿದ್ದ ಅಮ್ಮನ ಔಷಧಿಗೂ ಅಮ್ಮ ಕಷ್ಟಪಡಬೇಕಾಗುತ್ತಿತ್ತು. ಅಂದುಕೊಂಡರೂ ನಮ್ಮಿಂದ ಅಣ್ಣನಿಗೆ ಏನೂ ಹೇಳಲಾಗುತ್ತಿರಲಿಲ್ಲ. ಏಕೆಂದರೆ ಅಣ್ಣ ಪೂರ್ತಿಯಾಗಿ ಬದಲಾಗಿದ್ದ. ನಾನು ಶಾಲೆಗೆ ಹೋಗುವುದು ನಿಲ್ಲಿಸಬೇಕಾಯಿತು. ನಾನು ಅಮ್ಮನಲ್ಲಿ ಪದೇ ಪದೇ ಅಮ್ಮ ನನಗೆ ಈಗಲೇ ಮದುವೆ ಬೇಡ ಎಂದು ಹೇಳುತ್ತಿದ್ದೆ. ಆದರೆ ಅಮ್ಮ, ಮಗಳೇ, ಈಗ ನಾನು ನಿನ್ನ ಮದುವೆಯನ್ನೇ ಬಯಸುತ್ತೇನೆ. ನೀನು ಇಲ್ಲಿಗಿಂತ ನಿನ್ನ ಗಂಡನ ಮನೆಯಲ್ಲಿಯೇ ಸುಖವಾಗಿ ಬಾಳಬಲ್ಲೆ. ಇಲ್ಲಿ ನಿನಗೆ ಹೊಟ್ಟೆ ತುಂಬ ಊಟ ಕೂಡ ಸಿಗೋಲ್ಲ. ನಿನಗೆ ಅಲ್ಲಿ ಸುಖ ಶಾಂತಿಯಿಂದ ಬಾಳೋಕಾದ್ರೂ ಆಗುತ್ತೆ. ನಾನು ನಿನಗೋಸ್ಕರ ಒಂದು ಒಳ್ಳೆಯ ಹುಡುಗನನ್ನಂತೂ ಹುಡುಕಬಲ್ಲೆ. ಒಂದು ವೇಳೆ ನಿನ್ನ ಅತ್ತಿಗೆಯೇ ನಿನಗಾಗಿ ಸಂಬಂಧ ತಂದರೆ ಬಹುಶಃ ಅವನು ಅವಳಂತೆಯೇ ಇದ್ದು ಬಿಟ್ಟರೆ ಕಷ್ಟ ಎಂದರು. ಅಮ್ಮ, ನೀವು ನನಗೆ ಸಪೋರ್ಟ್ ಮಾಡಲ್ವಾ? ನಾನು ಹನಿಗಣ್ಣಾದೆ. ನನ್ನ ಕಣ್ಣೀರ ಒರೆಸಿದ ಅಮ್ಮ, ಹಾಗಲ್ಲ ಕಂದ, ನನ್ನ ಮಾತನ್ನು ಅರ್ಥ ಮಾಡಿಕೊ. ಈ ನರಕದಿಂದ ನೀನು ಹೊರಟು ಹೋಗು. ಈಗ ಈ ಮನೆ ಮನೆಯಾಗಿ ಉಳಿದಿಲ್ಲ. ಹಾಗಾದರೆ ಮಗಳ ಮದುವೆ ಮಾಡ್ತಾರಾ ತಾಯಿ? ಹಾಗೆ ತಾಯಿ ಮಗಳ ಪರಿಸ್ಥಿತಿ ಏನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮುಂದಿನ ಸಂಚಿಕೆಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.